ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ಮಟನ್ ಕೀಮಾ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ರೆಸಿಪಿನ ನೋಡೋಣ. ಮೊದಲಿಗೆ ಬಾಣಲೆಯಲ್ಲಿ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ, ಒಂದು 2 ಪೀಸಷ್ಟು ಚಕ್ಕೆನ ಮತ್ತು 2 ಲವಂಗ ಮತ್ತು 4 ಕಾಳುಮೆಣಸನ್ನು ಹಾಕಿ, ಮತ್ತು ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ. ಅರ್ಧ kg mutton keema ಇದು. 1 ಇಂಚಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದು ನಾಟಿ ಸ್ಟೈಲು ಆಗಿರೋದ್ರಿಂದ ಹುರಿದು ಮಾಡಿದರೆ ತುಂಬಾ ಚೆನ್ನಾಗಿ ಟೇಸ್ಟಾಗಿರುತ್ತೆ ಸಾಂಬಾರು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಾಡಿಸ್ಕೋಬೇಕು. ಇದಕ್ಕೀಗ ನಾನು ಒಂದು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಅರ್ಧದಷ್ಟು ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಅರ್ಧ ಮಿಕ್ಸಿಗೆ ಮೇಲಿಂದ ಹಾಕಬೇಕು. ಹಾಗಾಗಿ ಮತ್ತು ಒಂದು ಅರ್ಧ ಹೋಳು, ಅರ್ಧ ಹೋಳು ಇಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಕೊಬ್ಬರಿನ ತೊಗೊಂಡಿದ್ದೀನಿ. ತಗೊಂಡು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಚೆನ್ನಾಗಿ. ಈ ಥರ ಚೆನ್ನಾಗಿ ಹುರಿಯೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಇದನ್ನು ಒಂದು ಕಡೆ ತಣ್ಣಗಾಗಲಿಕ್ಕೆ ಇಡಬೇಕು. ಮತ್ತು ಇನ್ನೊಂದು ಕಡೆ ಮಿಕ್ಸಿಗೆ ಒಂದು 2 ಸ್ಪೂನಷ್ಟು ಹುರಿಗಡಲೆನ ಹಾಕಿ ರುಬ್ಕೊಳ್ಬೇಕು ಚೆನ್ನಾಗಿ. ಈ ಥರ ರುಬ್ಕೊಂಡಾದ ನಂತರ ಮತ್ತೊಂದು ಮಿಕ್ಸಿ ಜಾರಿಗೆ ತಣ್ಣಗಾಗಿರುತ್ತಲ್ವ ಮಸಾಲೆ, ಅದನ್ನು ಹಾಕಿ ಮತ್ತು ಅರ್ಧ ಈರುಳ್ಳಿ ಮತ್ತು ಅರ್ಧ ಟೊಮೆಟೊ ಇತ್ತಲ್ವ ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರು ಹಾಕಬಾರ್ದು ಮಸಾಲೆಗೆ, ಗಟ್ಟಿ ಪೇಸ್ಟ್ ಥರ ಇರಬೇಕು. ಕೈಮಾಗೆ ಗಟ್ಟಿ ಪೇಸ್ಟ್ ಇದ್ದರೆ ತುಂಬ ಚೆನ್ನಾಗಿ ಉಂಡೆ ಬರುತ್ತೆ. ಈ ಕೀಮಾನ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೀಗ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, ಹೋಮ್ಮೇಡ್ ಗರಂ ಮಸಾಲ ಇದು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಮತ್ತು ರುಬ್ಬಿದ್ವಲ್ಲ ಮಸಾಲೆ ಅದನ್ನು ಒಂದೆರಡು ಸ್ಪೂನಷ್ಟು ಹಾಕಬೇಕು. ಹಾಕಿ ಎಗ್ ವೈಟ್ ಇರುತ್ತಲ್ವ ಅದನ್ನು ಮಾತ್ರ ಹಾಕಬೇಕೀಗ, ಯೆಲ್ಲೋ ಭಾಗನ ಹಾಕಬಾರ್ದು. ಬೇಕಿದ್ದರೆ ಹಾಕ್ಕೊಳ್ಬೋದು ನೀವು, ನಾ ವೈಟ್ ಅಷ್ಟೇ ಹಾಕಿದ್ದೀನಿ ನಾನು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಮಸಾಲೆ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸಲ ಮಿಕ್ಸಿ ಮಾಡ್ಕೋಬೇಕು. ಒಂದೆರಡು ಸೆಕೆಂಡಷ್ಟು ಮಸಾಲೆ ಎಲ್ಲ ಹಿಡಿಬೇಕಲ್ವ ಕೀಮಾಗೆ, ಹಾಗಾಗಿ ಅರ್ಧ ಅರ್ಧನೇ ಹಾಕಿ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಒಂದೆರಡು ಸೆಕೆಂಡಷ್ಟೇ ಈ ಥರ ರುಬ್ಕೋಬೇಕು. ಬಾಯಿಗೆ ಸಿಗಬೇಕಲ್ವ ಅದು, ಹಾಗಾಗಿ ಸ್ವಲ್ಪ ಮಸಾಲೆ ಹೊಂದೋವರೆಗೂ ಈ ಥರ ರುಬ್ಕೊಳ್ಬೇಕು. ರುಬ್ಬಿದಾದ ನಂತರ ಇದಕ್ಕೀಗ ಹುರಿಗಡಲೆ ಪುಡಿ ಇತ್ತಲ್ವ ಅದನ್ನು ಒಂದೆರಡು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡೋದ್ರಿಂದ ಉಂಡೆ ಒಡೆಯೋದಿಲ್ಲ ಮತ್ತು ಸಪ್ಪೆ ಕೂಡ ಆಗೋದಿಲ್ಲ, ಮಸಾಲೆ ಎಲ್ಲ ಹಾಕಿರ್ತೀವಲ್ಲ. ಹಾಗಾಗಿ ಇದಕ್ಕೀಗ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು ನೀವು, ನಾನಿಲ್ಲಿ ಹಾಕಿಲ್ಲ. ಚೆನ್ನಾಗಿ ಉಂಡೆನ ಕಟ್ಕೊಳ್ಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆನ ಕಟ್ಕೊಳ್ಬೇಕು. ಕಟ್ಕೊಂಡಾದ ನಂತರ ಅದೇ ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕಿ ಈ ಕೀಮಾ ಉಂಡೆನ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಎರಡೂ ಸೈಡು ಫ್ರೈ ಮಾಡೋದ್ರಿಂದ ಉಂಡೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಸಾಂಬಾರಲ್ಲಿ ಹಾಕಿದರೂ ಕೂಡ ಒಡೆಯೋದಿಲ್ಲ. ಹಾಗಾಗಿ ಅದು ಉಂಡೆ ತಗೊಂಡಾದ ನಂತರ ಮತ್ತೊಂದು ಸ್ವಲ್ಪ ಉಂಡೆ ಇತ್ತಲ್ವ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಒಂದು ಅರ್ಧ ಕೆ ಜಿಗೆ ಒಂದು 10ರಿಂದ 15 ಉಂಡೆ ಆಗುತ್ತೆ ಕೀಮಾ ಉಂಡೆ. ಮತ್ತು ನೀವು ಈ ವಿಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದರೆ ಫ್ರೆಂಡ್ಸ್, ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಅದೇ ಬಾಣಲೆಗೆ ಎಣ್ಣೆ ಇರುತ್ತಲ್ವ, ಸ್ವಲ್ಪ ಒಂದು ಅರ್ಧದಷ್ಟು ಈರುಳ್ಳಿನ ಹಾಕಿ ಫ್ರೈ ಮಾಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ ಹಾಕಿ ರುಬ್ಬಿರ್ತಕ್ಕಂಥ ಮಸಾಲೆ ಇರುತ್ತಲ್ವ ಅದನ್ನು ಕೂಡ ಇದಕ್ಕೆ ಹಾಕಬೇಕೀಗ. ಎರಡು ಸ್ಪೂನಷ್ಟು ಕೀಮಾಗೆ ಹಾಕಿದ್ದೀವಿ, ಬಾಕಿದು ಇರುತ್ತಲ್ಲ ಎಲ್ಲ ಮಸಾಲೆನೂ ಇದಕ್ಕೆ ಹಾಕಿ ಸ್ವಲ್ಪ ಮಸಾಲೆ ಖಾರದ ಪುಡಿ ಎಲ್ಲ ಹಿಡ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಆಲ್ರೆಡಿ ಫ್ರೈ ಆಗಿರುತ್ತಿದ್ದು. ಇದಕ್ಕೀಗ 1ರಿಂದ 1.5 ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ನೋಡ್ಕೊಳ್ಳಿ ನಿಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ಒಂದು 10ರಿಂದ 15 ನಿಮಿಷ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಬೇಕು. ಇದನ್ನೀಗ ಲಿಡ್ಡನ್ನು ಮುಚ್ಚಿ 1ರಿಂದ 2 ಕುದಿ ಬಂತಲ್ವ, ಈಗ ಈ ಟೈಮಿಗೆ ಕೀಮಾ ಉಂಡೆನ ಹಾಕಬೇಕು ಇದಕ್ಕೀಗ. ಇದಾದ ನಂತರ ಒಂದು 10ರಿಂದ 15 ನಿಮಿಷ ಬೇಯಿಸಬೇಕು. ಕೀಮಾ ಉಂಡೆ ಬೆಂದರೆ ಈ ಥರ ಮೇಲೆ ಬರುತ್ತೆ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷಿಂಗ್ ಮಾಡಿ ಸ್ವಲ್ಪ ಒಂದು 5 ನಿಮಿಷ ಮತ್ತೆ ಬೇಯಿಸಿದರೆ ಮಟನ್ ಕೀಮಾ ಉಂಡೆ ಸಾಂಬಾರು ರೆಡಿಯಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ರೊಟ್ಟಿಗೆ, ಚಪಾತಿಗೆ ಮತ್ತು ಪೂರಿಗೆ ಚೆನ್ನಾಗಿರುತ್ತೆ ಕಾಂಬಿನೇಷನು. ಒಂದು ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿದೆ ಅಂತ.